ಭಾರತೀಯ ಜನತಾ ಪಕ್ಷ ಅಂಕೋಲಾ ಮಂಡಲ ಯುವಮೋರ್ಚಾ, ಅಗಸೂರು ಮಹಾಶಕ್ತಿ ಕೇಂದ್ರ, ಡೋಂಗ್ರಿ ಶಕ್ತಿ ಕೇಂದ್ರ, ವೈದ್ಯ ಹೆಗ್ಗಾರ್, ಹಳವಳ್ಳಿ, ಕನಕನಹಳ್ಳಿ, ಶೇವ್ಕಾರ್, ಡೋಂಗ್ರಿ ಬೂತ್ಗಳು ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಊರ ನಾಗರಿಕರ ಆಶ್ರಯದಲ್ಲಿ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಶ್ರೀದೇವಿ ಮತ್ತು ಗೋಪಾಲಕೃಷ್ಣ ದೇವಸ್ಥಾನ ಕಮಿಟಿ ಹಾಗೂ ಗೋಪಾಲಕೃಷ್ಣ ಯುವಕ ಸಂಘ ಕಲ್ಲೇಶ್ವರ ಇವರ ಸಹಕಾರದೊಂದಿಗೆ ಭಾರತೀಯ ಜನತಾ ಪಕ್ಷದ ಸೇವಾ ಪಾಕ್ಷಿಕದ ಅಂಗವಾಗಿ ನರೇಂದ್ರ ಮೋದಿಜಿ ಜನ್ಮದಿನಾಚರಣೆಯ ಪ್ರಯುಕ್ತ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ಕಲ್ಲೇಶ್ವರದ ದೇವಸ್ಥಾನದ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. 41 ಬಾರಿ ರಕ್ತ ನೀಡಿದ ಕನಕನಹಳ್ಳಿಯ ರಾಘವೇಂದ್ರ ಹೆಗಡೆಯವರಿಗೆ ಪ್ರೇರಣಾ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಘವೇಂದ್ರ ಹೆಗಡೆಯವರು, ರಕ್ತದಾನ ಮಹಾದಾನ. ನಾನು 37 ಬಾರಿ ರಕ್ತದಾನ ಮಾಡಿದ್ದು, 5 ಬಾರಿ ನನ್ನ ಪರಿಚಿತರಿಗೆ, ಕುಟುಂಬಸ್ಥರಿಗೆ ನೀಡಿದ್ದೇನೆ. ಇವತ್ತು ರಕ್ತದಾನಕ್ಕೆ ಅವಕಾಶ ಮಾಡಿದ ಸಂಘಟಕರಿಗೆ ಧನ್ಯವಾದಗಳು ಎಂದರು. ಮಂಡಲಾಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ರಕ್ತದಾನ ಶ್ರೇಷ್ಠದಾನ. ರಾಘವೇಂದ್ರ ಹೆಗಡೆ ಅಂಗವೈಕಲ್ಯವನ್ನು ದಾಟಿ ರಕ್ತದಾನ ಮಾಡುತ್ತಾ ಬಂದಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ಜಿಲ್ಲಾ ಪ್ರಕೋಷ್ಠಗಳ ಸಹಸಂಯೋಜಕರಾದ ರಾಘವೇಂದ್ರ ಭಟ್, ಶಿವರಾಮ್ ಭಟ್ ಗುಡ್ಡೆ ಮಾತನಾಡಿ ರಕ್ತದಾನದ ಮಹತ್ವ ತಿಳಿಸಿದರು. ರಕ್ತದಾನಿಗಳ ಪರವಾಗಿ ರಾಮಕೃಷ್ಣ ಗಾಂವ್ಕರ್ ಮಾತನಾಡಿ ಈ ರಕ್ತದಾನ ಅವಕಾಶಕ್ಕಾಗಿ ಸಂಘಟಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಜಿಲ್ಲಾ ವಿಶೇಷ ಆಹ್ವಾನಿತರಾದ ಸಂಜಯ್ ನಾಯ್ಕ್ ಅಧ್ಯಕ್ಷೀಯ ನುಡಿಗಳನ್ನು ಆಡಿ ಅಗಸೂರು ಮಹಾಶಕ್ತಿ ಕೇಂದ್ರದ ಕಲ್ಲೇಶ್ವರದಲ್ಲಿ ಎರಡನೇ ವರ್ಷದ ರಕ್ತದಾನ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಿದ್ದು ಅಭಿನಂದನಾರ್ಹ ಎಂದರು. ಚಂದ್ರಕಾಂತ್ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ವಿಎಸ್ ಭಟ್, ರೈತ ಮೋರ್ಚಾ ಅಧ್ಯಕ್ಷರಾದ ಎಂಎನ್ ಭಟ್, ನಾಗರಾಜ್ ನಾಯ್ಕ್, ಸುಬ್ರಹ್ಮಣ್ಯ ರೇವಣ್ಕರ್, ಸುರೇಶ್ ಗೌಡ, ನಾಗೇಶ್ ಸಿದ್ದಿ, ಪ್ರವೀಣ್ ಅಗಸೂರ್, ಪ್ರಶಾಂತ್ ಪಟ್ಗಾರ್, ನಾಗರಾಜ್ ಐಗಳ್, ಆನಂದ್ ನಾಯ್ಕ್, ಸರ್ವೇಶ್ವರ್ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು. ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ನಾರಾಯಣ ಹೆಗಡೆ ಸರ್ವರನ್ನು ಸ್ವಾಗತಿಸಿದರು. ಡೋಂಗ್ರಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸುಧಾಕರ್ ಭಟ್ ಸನ್ಮಾನಿತರ ಅಭಿನಂದನಾ ನುಡಿಗಳನ್ನು ಆಡಿದರು. ವೈದ್ಯ ಹೆಗ್ಗಾರ್ ಬೂತ್ ಅಧ್ಯಕ್ಷರಾದ ಶೇಖರ್ ಗಾಂವ್ಕರ್ ಅವರು ಸನ್ಮಾನ ಪತ್ರ ವಾಚಿಸಿದರು. ರೂಪಾಲಿ ನಾಯ್ಕ್ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಗಡೆ ವಂದಿಸಿದರು. ಯುವಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಹೆಗಡೆ ಕಾರ್ಯಕ್ರಮ ನಿರ್ವಹಿಸಿದರು.